ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ನಾನು vlog ಮಾಡ್ತಾ ಇದ್ದೇನೆ. ಕಿಚನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಫಸ್ಟಿಗೆ ಕಿಚನ್ನಿದ್ದು ಕಟ್ಟೆ ಮತ್ತು ನಮ್ಮ ಗ್ಯಾಸ್ ಸ್ಟವ್ ಎಲ್ಲ ಕೂಡ ಕ್ಲೀನ್ ಮಾಡಿ ಒರೆಸ್ಕೊಳ್ತಾ ಇದ್ದೇನೆ. ನಿನ್ನೆನೇ ಎಲ್ಲ ಒರೆಸ್ಕೊಂಡು ಇಟ್ಕೊಂಡಿದ್ದೆ. ಇವತ್ತು ಬೆಳಿಗ್ಗೆ ನೀರು ದೋಸೆ ಮಾಡಿದ್ದೆ. ಸೊ ಹಾಗಾಗಿ ಅದು ಗೋಡೆಗೆ ಮತ್ತು ಗ್ಯಾಸಿಗೆಲ್ಲ ಹರಡಿತ್ತು. ಸೊ ಹಾಗಾಗಿ ಅದನ್ನು ಇನ್ನೊಮ್ಮೆ ಕ್ಲೀನಾಗಿ ಒರೆಸ್ಕೊಂಡು ಬಿಡ್ತೇನೆ. ಎಷ್ಟು ಕ್ಲೀನ್ ಮಾಡಿಕೊಂಡ್ರೂ ಕೂಡ ಸಾಕಾಗೋದಿಲ್ಲ, ಈ ಕಿಚನ್ ಕೆಲಸ ಮುಗಿಯೋದೇ ಇಲ್ಲ. ಎಷ್ಟು ಕ್ಲೀನ್ ಮಾಡಿದರೆ ಸಹ ಪುನಃ ಪುನಃ ಕೆಲಸ ಇದ್ದೇ ಇರುತ್ತೆ. ಸೊ ಫಸ್ಟಿಗೆ ನಾನು ಈ ಡೆಟಾಲ್ ನೀರಿಂದ ಕ್ಲೀನ್ ಮಾಡಿ ಒರೆಸ್ಕೊಳ್ತಾ ಇದ್ದೇನೆ. ಈ ವೆಟ್ ವೈಪ್ಸ್ ಬರ್ತದಲ್ಲ ಸ್ಪಾಂಜಿದು, ಅದರಿಂದ ಫಸ್ಟಿಗೆ ಒರೆಸ್ಕೊಳ್ತೇನೆ. ಆಮೇಲೆ ನಾರ್ಮಲ್ ನೀರಿಂದ ಎಲ್ಲ ಕ್ಲೀನ್ ಮಾಡಿ ಒರೆಸ್ಕೊಂಡು ಬಿಡ್ತೇನೆ. ಆಗ ಕ್ಲೀನ್ ಕಾಣ್ತದೆ ಮತ್ತು ಅಡುಗೆ ಮಾಡಲಿಕ್ಕೆ ಸಹ ಖುಷಿ ಆಗ್ತದೆ. ರಾತ್ರಿ ಎಲ್ಲ ಕೆಲಸ ಆದಮೇಲೆ ಕಿಚನನ್ನು ಡೀಪ್ ಕ್ಲೀನ್ ಮಾಡ್ಕೊಳ್ತೇನೆ. ಈ ವಿಮ್ಮನ್ನು ಹಾಕಿ ಮತ್ತು ಬ್ರಷ್ ಇರ್ತದಲ್ಲ ಅದರಲ್ಲಿ ಸಾರಿ ಉಜ್ಜಿ ಎಲ್ಲ ಸಿಂಕನ್ನು ಮತ್ತು ಕಟ್ಟೆನ ಗ್ಯಾಸನ್ನೆಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ಳೋದು. ಆಮೇಲೆ ಬೆಳಿಗ್ಗೆ ಕ್ಲೀನಾಗಿರ್ತದಲ್ಲ, ಅಡುಗೆ ಮಾಡಲಿಕ್ಕೆ ಖುಷಿ ಆಗ್ತದೆ. ಆಮೇಲೆ ಬೆಳಿಗ್ಗೆದು ತಿಂಡಿಗೆಲ್ಲ ದೋಸೆ ಅಥವಾ ಕೆಲವೊಮ್ಮೆ ಈ ಹಾಲೆಲ್ಲ ಉಕ್ಕಿ ಬಿಡ್ತದೆ. ಸೊ ಅದರದ್ದೆಲ್ಲ ಕಲೆ ಇರ್ತದಲ್ವ, ಸೊ ಅದನ್ನು ಆಗಾಗನೇ ತೊಳೆದ್ರೆ ಕ್ಲೀನಾಗಿ ಹೋಗ್ತದೆ. ಹಾಗಾಗಿ ಅದನ್ನು ಬೆಳಿಗ್ಗೆ ಸ್ವಲ್ಪ ನೀರಿಂದ ಡೆಟಾಲಿಂದ ಒರೆಸ್ಕೊಂಡು ಬಿಡ್ತೇನೆ. ಆಮೇಲೆ ಅಡುಗೆ ಮಾಡಲಿಕ್ಕೆ ಖುಷಿ ಆಗ್ತದಲ್ಲ ಹಾಗೆ. ಈ ನಮ್ಮ ಕಿಚನಿದು ಕಟ್ಟೆ ಸಣ್ಣದುಂಟು. ಸೊ ಹಾಗಾಗಿ ಅದರಲ್ಲಿ ಧೂಳು ಮಣ್ಣು ಎಂತಾದರೂ ಇದ್ದರೆ ಈ ಕಟಿಂಗ್ ಮಾಡಲಿಕ್ಕೆ ಅಥವಾ ಎಂತಾದರೂ ಪಾತ್ರೆ ಇಟ್ಟರೆ ಕುಕ್ ಮಾಡಿದ್ದು ಅದಕ್ಕೇ ಅಂಟು ಬಿಡ್ತದೆ. ಸೊ ಅದು ಅಷ್ಟು ಒಳ್ಳೆಯದಾಗೋದಿಲ್ಲ. ಹಾಗಾಗಿ ಈ ಥರ ನಾನು ಎಂತಾದರೂ ಅಂಟಿದ್ರೆ ಕ್ಲೀನ್ ಮಾಡ್ಕೊಂಡು ಬಿಟ್ಟರೆ ಆಮೇಲೆ ಕುಕ್ಕಿಂಗ್ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಈಗ ಕಿಚನ್ ಕ್ಲೀನಿದ್ದು ಕೆಲಸ ಮುಗೀತು. ಇನ್ನು ಈ ತೊಳೆದಿರೋ ಪಾತ್ರನೆಲ್ಲ ಒರೆಸಿ ಇಟ್ಕೊಳ್ತೇನೆ. ರಾತ್ರಿನೇ ಇದನ್ನು ಕೂಡ ಎಲ್ಲ ಪಾತ್ರೆ ತೊಳೆದಿಟ್ಟಿದ್ದೆ. ಈಗ ಅದರದ್ದು ನೀರೆಲ್ಲ ಇಳಿದು ಹೋಗಿದೆ. ಇನ್ನು ಚಂದ ಮಾಡಿ ಒರೆಸಿ ಅದರ ಜಾಗದಲ್ಲಿ ಅದನ್ನು ಇಟ್ಟರೆ ಒಂದು ದೊಡ್ಡ ಕೆಲಸ ಮುಗೀತು. ನೀರೆಲ್ಲ ಎಂತ ಇಲ್ಲ, ಆದರೆ ಸಹ ಒರೆಸಿ ಇಟ್ಟರೆ ನೀರ ಕಲೆ ಆಗೋದಿಲ್ಲ. ನಮ್ಮದು ಹಾರ್ಡ್ ವಾಟರ್, ಸೊ ಅದರಲ್ಲೆಲ್ಲ ವೈಟ್ ವೈಟ್ ಮತ್ತು ನೀರ ಕಲೆ ಥರ ಇರ್ತದೆ ಪಾತ್ರೆಯಲ್ಲಿ. ಸೊ ಹಾಗಾಗಿ ಅದನ್ನು ಒರೆಸಿ ಚಂದ ಮಾಡಿ ಇಟ್ಟರೆ ಒಳ್ಳೆ ಕಾಣ್ತದೆ. ಇಲ್ಲಾದರೆ ಅದು ಹಾಗೆಯೇ ವೈಟ್ ವೈಟ್ ನೀರ ಕಲೆ ಥರ ಕಾಣ್ತದೆ ಪಾತ್ರೆಯಲ್ಲಿ, ಅದಷ್ಟು ಒಳ್ಳೆಯದಾಗೋದಿಲ್ಲ. ಮತ್ತು ಅಡುಗೆ ಮಾಡುವಾಗ ಅಡುಗೆ ಪಾತ್ರೆನೆಲ್ಲ ರಪಕ್ಕ ತೆಗಿಬೋದು, ಕ್ಲೀನಾಗಿರ್ತದೆ ಪಾತ್ರೆ ಎಲ್ಲ. ಊರಲ್ಲೆಲ್ಲ ಆದರೆ ಈ ಬಾವಿ ನೀರಿರ್ತದೆ ಮತ್ತು ಸಾಫ್ಟ್ ವಾಟರ್ ಎಲ್ಲ, ಸೊ ಹಾಗಾಗಿ ಒರೆಸ್ಬೇಕಂತ ಇಲ್ಲ, ತೊಳೆದಿಟ್ರೆ ಸಾಕಾಗ್ತದೆ. ಇಲ್ಲೆಲ್ಲ ಹಾರ್ಡ್ ವಾಟರ್ ಅಲ್ಲ, ಸೊ ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ನಮಗೆ ಹಾಕಬೇಕಾಗ್ತದೆ. ಈಗ ಎಲ್ಲ ಪಾತ್ರೆ ಒರೆಸಿ ಆಯಿತು. ಇನ್ನು ಅದರ ಜಾಗಕ್ಕೆ ಅದನ್ನು ಇಡ್ತಾ ಇದ್ದೇನೆ. ಲೋಟೆ ಇಡಲಿಕ್ಕೆ ಒಂದು ಸೆಕ್ಷನ್ ಮತ್ತು ಪಾತ್ರೆ ಇಡಲಿಕ್ಕೆ ಒಂದು ಸೆಕ್ಷನ್, ಈ ಸೌಂಟೆಲ್ಲ ಇಡಲಿಕ್ಕೆ ಒಂದು ಸೆಕ್ಷನ್ ಮಾಡ್ಕೊಂಡಿದ್ದೇನೆ.
ಸೊ ಅದರಲ್ಲಿ ಇಡ್ತೇನೆ. ಹೀಗೆ ಇಟ್ಟರೆ ತೆಗಿಲಿಕ್ಕೆ ಸುಲಭ ಆಗ್ತದೆ. ಆರ್ಗನೈಸ್ ಆಗಿ ಇಟ್ಕೊಂಡ್ರೆ ನಾವು ಕುಕ್ಕಿಂಗ್ ಮಾಡಲಿಕ್ಕೆ ಈಸಿ ಆಗ್ತದೆ. ನೀಟಾಗಿ ಎಲ್ಲವನ್ನ ಜೋಡಿಸ್ಕೊಂಡು ಇಟ್ಕೊಂಡ್ರೆ ಕುಕ್ಕಿಂಗ್ ಮಾಡಲಿಕ್ಕೆ ಈಸಿ ಆಗ್ತದೆ. ಒಂದರ ಮೇಲೆ ಒಂದು ಅನ್ನ ಜೋಡಿಸ್ಕೊಂಡು ಎಲ್ಲ ಇಟ್ಕೊಂಡ್ರೆ ಕುಕ್ಕಿಂಗ್ ಮಾಡಲಿಕ್ಕೆ ಕರಕರಿ ಆಗ್ತದೆ. ಸೊ ಈ ಥರ ಆರ್ಗನೈಸ್ ಮಾಡಿ ಇಟ್ಕೊಂಡ್ರೆ ಒಳ್ಳೇದಾಗ್ತದೆ. ನಾವು ಹುಡುಕುವಾಗ ನಮಗೆ ಯಾವ ಪಾತ್ರೆ ಬೇಕೋ ಆ ಪಾತ್ರೆ ರಪಕ್ಕ ಸಿಗ್ತದೆ ಕುಕ್ಕಿಂಗ್ ಮಾಡುವಾಗ. ನಾನು ಹೆಚ್ಚಾಗಿ ಕುಕ್ಕಿಂಗಿಗೆ ಕಬ್ಬಿಣದ ಪಾತ್ರೆನ ಯೂಸ್ ಮಾಡ್ತೇನೆ. ಸೊ ಅದನ್ನು ತೊಳೆದು ಅದಕ್ಕೆ ಚಂದ ಮಾಡಿ ಎಣ್ಣೆ ಹಾಕಿ ಇಟ್ಟರೆ ಈ ಮಣ್ಣೆಲ್ಲ ಹಿಡಿಯೋದಿಲ್ಲ, ಮತ್ತು ಕಬ್ಬಿಣದ ಪಾತ್ರೆ ತುಂಬ ಸಮಯ ಬಾಳಿಕೆ ಬರ್ತದೆ. ಮತ್ತು ಅದರಲ್ಲಿ ಅಡುಗೆ ಮಾಡುವಾಗ ಕೂಡ ಸ್ಮೆಲ್ಲೆಲ್ಲ ಬಿಡೋದಿಲ್ಲ. ಈ ರೀತಿ ಎಣ್ಣೆ ಎಲ್ಲ ಹಾಕಿಡಲಿಲ್ಲ ಅಂದರೆ ನಾವು ಅಡುಗೆ ಮಾಡುವಾಗ ಅದರದ್ದು ಸ್ಮೆಲ್ ಬಿಡ್ತದೆ ಕಬ್ಬಿಣದ್ದು. ಸೊ ಹಾಗಾಗಿ ನಾನು ಕೊಕೊನಟ್ ಆಯಿಲ್ ಹಾಕಿ ಚಂದ ಮಾಡಿ ಅದಕ್ಕೆ ಮಸಾಜ್ ಮಾಡಿ ಆಮೇಲೆ ಒರೆಸಿ ಅದನ್ನು ಅದರ ಪ್ಲೇಸಲ್ಲಿ ಇಡ್ತೇನೆ. ಈ ಥರದ್ದು ಕಬ್ಬಿಣದ ಪಾತ್ರೆ ಮತ್ತು ಕಾವಲಿ ಎಲ್ಲ ನಾನು ಈ ಕೌಂಟರ್ ಮೇಲೇ ಅದರ ಸ್ಟ್ಯಾಂಡಲ್ಲಿ ಇಟ್ಕೊಂಡು ಬಿಡ್ತೇನೆ. ಈ ಒಳಗೆಲ್ಲ ಇಟ್ಕೊಂಡ್ರೆ ಅದರಲ್ಲಿ ಇರುವೆ ಎಲ್ಲ ಬರ್ತದೆ, ಮತ್ತು ಸುಮ್ಮನೆ ಯಾಕೆ ಅಂತ ಈ ಥರ ಮೇಲೆ ಇಟ್ಕೊಂಡ್ರೆ ನಮಗೆ ಕಾಣ್ತಾ ಇರ್ತದಲ್ಲ. ಸೊ ಹಾಗಾಗಿ ಅದನ್ನು ಕೌಂಟರ್ ಮೇಲೆ ಇಟ್ಕೊಳ್ತೇನೆ. ಈಗ ಎಲ್ಲ ಕೆಲಸ ಮುಗೀತು. ಇನ್ನು ನಾನು ಈ ಪುಟಾಣಿದು ಚಿಕ್ಕಿ ಮಾಡ್ತಾ ಇದ್ದೇನೆ, ಅದನ್ನು ತೋರಿಸ್ತಾ ಇದ್ದೇನೆ. 1 ಕಪ್ಪು ಪುಟಾಣಿಯನ್ನು ಬಾಣಲಿಗೆ ಹಾಕಿ ಚಂದ ಮಾಡಿ ಹುರ್ಕೊಳ್ಬೇಕು. ಈ ಕಡಲೆ ಚಿಕ್ಕಿ ಮಾಡ್ತೇವಲ್ಲ, ಅದೇ ರೀತಿ ಪುಟಾಣಿ ಚಿಕ್ಕಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಪುಟಾಣಿ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಪ್ರೋಟೀನ್ ಇದೆ. ಮತ್ತು ನಮಗೆ ಪೀರಿಯಡ್ಸ್ ಆದಾಗ ಈ ಕ್ರ್ಯಾಂಪ್ಸ್ ಆಗ್ತದಲ್ಲ, ಮತ್ತು ಹೊಟ್ಟೆ ನೋವೆಲ್ಲ ಆಗ್ತದಲ್ಲ, ಆವಾಗ ಇದನ್ನು ತಿಂದರೆ ನಮಗೆ ಇಮಿಡಿಯೇಟ್ ಆದ ರಿಸಲ್ಟ್ ಸಿಗ್ತದೆ, ರಿಲೀಫ್ ಸಿಗ್ತದೆ. ಸೊ ಎಲ್ಲ ಲೇಡೀಸು ಇದನ್ನು ತಿನ್ನಲೇಬೇಕು. ಸೊ ಅಷ್ಟು ಒಳ್ಳೆಯದಿದು. ಪೀರಿಯಡ್ಸ್ ಟೈಮಲ್ಲಿ ಎಲ್ಲ ತುಂಬಾ ಒಳ್ಳೆಯದು ಇದನ್ನು ತಿಂದರೆ. ಚಂದ ಮಾಡಿ ಪುಟಾಣಿನ ಹುರ್ಕೊಳ್ಬೇಕು. ನಾನು ಕೆಂಪಾಗೋ ತನಕ ಸ್ವಲ್ಪ ಹುರಿದಿದ್ದೇನೆ. ಆಮೇಲೆ ಅರ್ಧ ಕಪ್ನಷ್ಟು ಬೆಲ್ಲ ಹಾಕಿ ಅದಕ್ಕೆ ಅದು ಮುಳುಗೋ ತನಕ ನೀರು ಹಾಕಿ ಅದನ್ನು ಪಾಕ ಮಾಡಲಿಕ್ಕೆ ಇಟ್ಟಿದ್ದೇನೆ. ಬೆಲ್ಲದಲ್ಲಿ ಕೂಡ ಐರನ್ ಉಂಟು, ಅದು ಕೂಡ ಲೇಡೀಸ್ಗೆ ತುಂಬಾ ಒಳ್ಳೆಯದು. ಸೊ ಈ ಪುಟಾಣಿ ಮತ್ತು ಬೆಲ್ಲ ಎರಡೂ ಕೂಡ ಮಿಶ್ರಣ ಮಾಡಿ ನಾವು ತಿನ್ನೋದ್ರಿಂದ ತುಂಬಾ ಲಾಭ ಉಂಟು ನಮಗೆ. ಬೆಲ್ಲ ಕರಗಿದ ನಂತರ ಈ ಥರ ಒಂದೆಳೆ ಪಾಕ ಆದ ನಂತರ ಪುಟಾಣಿನ ಅದಕ್ಕೆ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿ ಒಂದು ಪಾತ್ರೆಗೆ ಅಥವಾ ಒಂದು ಬಟ್ಲಿಗೆ ನಾವು ತುಪ್ಪನ ಸವರ್ಕೊಳ್ಬೇಕು. ಆಮೇಲೆ ಅದನ್ನು ಮಿಶ್ರಣವನ್ನು ಅದಕ್ಕೆ ಹಾಕಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಇದು ತುಂಬ ಈಸಿ ಮಾಡ್ಕೊಳ್ಳಿಕ್ಕೆ. ನಾವು ಚಿಕ್ಕಿ ಥರ ಆದರೂ ಮಾಡ್ಕೊಂಡು ತಿನ್ಬೋದು, ಅಥವಾ ಉಂಡೆ ಮಾಡ್ಕೊಂಡು ತಿನ್ಬೋದು, ಅಥವಾ ಹಾಗೆಯೇ ಪುಟಾಣಿ ಒಂದು ಕೈಯಲ್ಲಿ ಒಂದು ಕೈಯಲ್ಲಿ ಬೆಲ್ಲ ತಗೊಂಡು ತಿನ್ಬೋದು. ಯಾವ ಥರ ತಿಂದರೆ ಕೂಡ ಒಳ್ಳೆಯದು ಇದು. ನಾನಿಲ್ಲಿ ಇಡೀ ಕಾಳು ಪುಟಾಣಿ ತಗೊಂಡಿದ್ದೇನೆ. ಇದರಲ್ಲಿ ಅರ್ಧ ಕಾಳಿದ್ದು ಪುಟಾಣಿ ಬರ್ತದಲ್ಲ, ಅದು ತಗೊಂಡ್ರೆ ಇನ್ನೂ ಕೂಡ ಒಳ್ಳೆಯದಾಗಿ ಬರ್ತದೆ ಚಿಕ್ಕಿ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಒಂದೊಂದು ಕಾಳು ಬಿಡಿ ಬಿಡಿಯಾಗಿ ಕಾಣ್ತದೆ ಆಮೇಲೆ ಲಾಸ್ಟಲ್ಲಿ ಚಿಕ್ಕಿ ಆದ ನಂತರ. ಆದರೆ ಟೇಸ್ಟಲ್ಲಿ ಮಾತ್ರ ಹಾಗೆ ಇರ್ತದೆ, ಟೇಸ್ಟ್ ಎಂತ ಸಹ ಹಾಳಾಗೋದಿಲ್ಲ. ಸೊ ಇಡೀ ಪುಟಾಣಿ ಸಹ ತಗೊಳ್ಬೋದು ಅಥವಾ ಅರ್ಧ ಪುಟಾಣಿ ಸಹ ತಗೊಳ್ಬೋದು. ಈ ಥರ ನಾವು ಪ್ಲೇಟಿಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತಾದ ನಂತರ ಅದಕ್ಕೆ ಚೆಂದ ಮಾಡಿ ಶೇಪ್ ಕೊಡಬೇಕು. ಆಮೇಲೆ ಪೂರ್ತಿ ಗಟ್ಟಿ ಆದ ನಂತರ ಶೇಪ್ ಕೊಡಲಿಕ್ಕೆ ಕಷ್ಟ ಆಗ್ತದೆ. ಸೊ ಸ್ವಲ್ಪ ತಣ್ಣಗಾದ ನಂತರ ಈ ಥರ ನಾವು ಕಟಿಂಗ್ ಮಾಡಿಕೊಂಡ್ರೆ ತೆಗಿಲಿಕ್ಕೆ ಈಸಿ ಆಗ್ತದೆ. ಚಿಕ್ಕಿ ಶೇಪಲ್ಲಿ ಕಟ್ ಮಾಡಿಕೊಂಡು ಪೂರ್ತಿ ಆರಲಿಕ್ಕೆ ಬಿಡಬೇಕು. 1 ಗಂಟೆ ಬಿಟ್ಟರೆ ಚೆಂದ ಮಾಡಿ ಆರ್ತದೆ. ಆರಿದ ನಂತರ ಈ ಥರ ಕಾಣುತ್ತೆ ನಮ್ಮ ಪುಟಾಣಿ ಚಿಕ್ಕಿ. ತುಂಬ ಟೇಸ್ಟಿಯಾಗಿರ್ತದೆ, ತಿನ್ನಲಿಕ್ಕೆ ಖುಷಿ ಆಗ್ತದೆ. ಹೀಗೆ ಎಳ್ಳಿದ್ದು, ಕಡಲೆದ್ದು, ಪುಟಾಣಿದ್ದು ಚಿಕ್ಕಿ ಮಾಡ್ಕೊಂಡು ತಿಂದರೆ ಹುಡುಗಿಯರಿಗೆ ತುಂಬಾ ಒಳ್ಳೆಯದು. ಇವಾಗ ನಾನು ಈ ಬ್ಲಿಂಕಿಟ್ಟಲ್ಲಿ, ಸ್ವಿಗ್ಗಿ, ಇನ್ಸ್ಟಾಮಾರ್ಟಲ್ಲೆಲ್ಲ ನಾವು ಗ್ರೋಸರಿ ಆರ್ಡ್ರ್ ಮಾಡಿದಾಗ ನಮಗೆ ಬ್ಯಾಗ್ ಕೊಡ್ತಾರಲ್ವ, ಸೊ ಅದನ್ನು ಎಲ್ಲ ಹಾಗೆ ಸೇಫಾಗಿ ಇಟ್ಟಿದ್ದೆ. ಈಗ ಅದನ್ನು ರಿಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಒಂದರ ಒಳಗೆ ಒಂದು ಇಟ್ಟು ಇಟ್ಟು ಒಂದು 20-30 ಬ್ಯಾಗ್ ಕಲೆಕ್ಟ್ ಆಗಿತ್ತು. ಸೊ ಇವತ್ತು ನಾನು ಅದರಿಂದ ಬುಕ್ಕನ್ನು ಮಾಡ್ಕೊಳ್ತಾ ಇದ್ದೇನೆ. ಇದರಿಂದ ಬುಕ್ಕನ್ನು ಮಾಡ್ಕೊಳ್ಳೋದು ತುಂಬಾ ಈಸಿ. ಈ ಪಂಚಿಂಗ್ ಮೆಷೀನು ಮತ್ತು ಕತ್ರಿ ಮತ್ತು ಸ್ಟೆಪ್ಲರ್ ಅಥವಾ ಸೂಜಿ ದಾರ ಇದ್ದರೆ ಸಾಕು, ನಾವು ಈಸಿಯಾಗಿ ಬುಕ್ಕನ್ನು ಮಾಡ್ಕೊಳ್ಬೋದು. ಪಂಚಿಂಗ್ ಮೆಷಿನ್ ಇಲ್ಲಾಂದರೂ ಪರವಾಗಿಲ್ಲ, ಅದನ್ನು ನಾವು ಈ ಕತ್ರಿಯಿಂದ ಪಂಚ್ ಮಾಡಿಕೊಂಡು ಅದರೊಳಗೆ ಈ ದಾರನ ಹಾಕ್ಕೊಂಡು ಬುಕ್ಕನ್ನು ಮಾಡ್ಕೊಳ್ಬೋದು. ಈ ಥರ ಕ್ಲೀನಾಗಿ ಕಟ್ ಮಾಡಿಕೊಂಡ್ರೆ ಸರಿ. ಎದುರು ಮತ್ತು ಹಿಂದಿಂದ ನಾವು ದೊಡ್ಡ ಬುಕ್ಕನ್ನು ಮಾಡ್ಕೊಳ್ಬೋದು, ಸೈಡಿಂದ ಸಣ್ಣ ಸಣ್ಣ ಬುಕ್ಕನ್ನು ಮಾಡ್ಕೊಳ್ಬೋದು. ಈ ಪುಸ್ತಕದಿಂದ ನಮಗೆ ಗ್ರೋಸರಿ ಲಿಸ್ಟನ್ನು ಬರ್ಕೊಳ್ಳಿಕ್ಕೆ ಎಲ್ಲ ತುಂಬ ಈಸಿ ಆಗ್ತದೆ. ಮತ್ತು ರಫ್ ಎಂತಾದರೂ ನೋಟ್ ಇದ್ದರೆ ಅದನ್ನು ಕೂಡ ಬರಿಬೋದು. ಸುಮ್ಮನೆ ಈ ಬ್ಯಾಗನ್ನು ವೇಸ್ಟ್ ಮಾಡೋಕ್ಕಿಂತ ಈ ಥರದ್ದು ಎಂತಾದರೂ DIY ಮಾಡಿದರೆ ನಮಗೆ ಮಾಡಲಿಕ್ಕೆ ಸಹ ಸುಲಭ, ಮತ್ತು ಅದು ಯೂಸ್ ಕೂಡ ಆಗ್ತದೆ, ರಿಯೂಸ್ ಕೂಡ ಆಗ್ತದೆ. ಸೊ ನಮಗೆ ನಮ್ಮ ಪರಿಸರಕ್ಕೆ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಇವತ್ತು ಅದನ್ನು ಮಾಡ್ತಾ ಇದ್ದೇನೆ. ಈ ಥರ ಕವರಿಂದ ತುಂಬ ಉಪಯೋಗ ಉಂಟು. ನಾವು ಗಿಫ್ಟ್ ರ್ಯಾಪಿಗೆ ಇದನ್ನು ಯೂಸ್ ಮಾಡ್ಬೋದು, ಮತ್ತು ಹಸಿ ಕಸ ಒಣ ಕಸನ ಹಾಕ್ಕೊಳ್ಬೋದು ಇದರಲ್ಲಿ. ಮತ್ತು ಈ ಥರ ಬುಕ್ಕನ್ನು ಮಾಡಿಕೊಂಡು ಯೂಸ್ ಮಾಡ್ಬೋದು, ಅಥವಾ ಬ್ಯಾಗ್ ಥರ ಕೂಡ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಇದರಲ್ಲಿ ಡೈರಿ ಅಥವಾ ಬುಕ್ಕನ್ನು ಮಾಡಿದರೆ ವಿಂಟೇಜ್ ವೈಬ್ ಕೊಡ್ತದೆ, ನೋಡಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಈ ಪ್ರಿಂಟ್ ಇರುವ ಜಾಗದಲ್ಲಿ ಅದನ್ನು ಕಲರ್ ಮಾಡಿಕೊಂಡ್ರೆ ಮತ್ತು ಖಾಲಿ ಇರುವ ಜಾಗದಲ್ಲಿ ನಾವು ಎಂತಾದರೂ ನೋಟ್ಸನ್ನು ಬರೆದಿಟ್ಕೊಳ್ಬೋದು. ಇದೇ ರೀತಿ ನಾನು ಎಲ್ಲ ಕವರನ್ನು ಕಟ್ ಮಾಡಿ ಇಟ್ಕೊಳ್ತೇನೆ. ಎಲ್ಲವನ್ನ ಕಟ್ ಮಾಡಿ ಇಟ್ಕೊಂಡೆ. ಒಂದೇ ಸೈಜ್ ಇದ್ದು ಶೇಪ್ ಇದ್ದು ಎಲ್ಲ ಒಂದು ಮಾಡಿ ಒಟ್ಟು ಮಾಡಿ ಇಟ್ಕೊಂಡೆ.
ಇನ್ನು ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಪುನಃ ಕಟ್ ಮಾಡಿಕೊಂಡು ಅದನ್ನು ಅಂಟಿಸಿದ್ರೆ ಸರಿ. ನಾನಿಲ್ಲಿ ಒಂದು ಸೈಜಿನ ಪೇಪರನ್ನು ತಗೊಂಡು ಅದನ್ನು ಪುನಃ ಅರ್ಧಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ದೊಡ್ಡದಾಗ್ಬಿಡ್ತದಲ್ಲ ಡೈರಿ, ಸೊ ಹಾಗಾಗಿ ಅರ್ಧ ಕಟ್ ಮಾಡಿಕೊಂಡ್ರೆ ಬರೀಲಿಕ್ಕೆಲ್ಲ ಈಸಿ ಆಗ್ತದೆ. ಸೊ ಹಾಗಾಗಿ ಅರ್ಧಕ್ಕೆ ಅದನ್ನು ಕಟ್ ಮಾಡಿ ಎಲ್ಲವನ್ನ ಒಟ್ಟು ಮಾಡಿ ಈ ಸ್ಟೆಪ್ಲರಿಂದ ಪಿನ್ ಮಾಡ್ಕೊಂಡು ಬಿಡ್ತೇನೆ. ಅಷ್ಟೇ ಆಯಿತು. ಈಗ ಕಸದಿಂದ ರಸ ರೆಡಿ ಆಯಿತು. ನೋಡಿ, ಮಿನಿ ನೋಟ್ಬುಕ್ ರೆಡಿ ಆಯಿತು. ಸ್ಟೆಪ್ಲರ್ ಇಲ್ಲ ಅಂದರೆ ಈ ಥರ ಗಮ್ಮಿಂದ ಕೂಡ ನೋಟ್ಬುಕ್ಕನ್ನು ರೆಡಿ ಮಾಡ್ಕೊಳ್ಬೋದು. ಒಂದು ಪೇಜಿಗೆ ಸ್ವಲ್ಪ ಗಮ್ಮನ್ನು ಹಚ್ಕೊಂಡು ಅದರ ಮೇಲೆ ಇನ್ನೊಂದು ಪೇಪರನ್ನು ಇಟ್ಕೊಂಡು ಬಂದರೆ ನೋಟ್ಬುಕ್ ರೆಡಿ ಆಗ್ತದೆ. ಸಣ್ಣ ಮಕ್ಕಳೆಲ್ಲ ಇದ್ದರೆ ಅವರಿಗೆ ಸ್ಟೆಪ್ಲರ್ ಎಲ್ಲ ಕೊಡಲಿಕ್ಕೆ ಆಗೋದಿಲ್ಲ ಅಂದರೆ ಈ ಥರ ಗಮ್ಮೆಲ್ಲ ಕೊಟ್ಟು ಮಾಡಿದರೆ ತುಂಬಾ ಒಳ್ಳೆಯದಾಗ್ತದೆ. DIY activity ಆಗ್ತದೆ ಒಂದು. ಕೆಲವು ಪೇಪರನ್ನು ನಾನು ಒಟ್ಟು ಮಾಡಿ ಈ ಥರ ಅದರ ಹ್ಯಾಂಡಲ್ಗೆ ನಾನು ಆ ಹಗ್ಗದಿಂದ ಸೆಕ್ಯೂರ್ ಮಾಡಿ ಒಂಥರ ನೋಟ್ಸನ್ನು ಮಾಡಿಕೊಂಡೆ. ಇದನ್ನು ನಾನು ಮೆಹಂದಿ ಎಲ್ಲ ಹಾಕಲಿಕ್ಕೆ ಯೂಸ್ ಮಾಡ್ಕೊಳ್ತೇನೆ, ತುಂಬಾ ಈಸಿ ಆಗ್ತದೆ. ನಾನು ಈ ಮೆಹಂದಿ ಪ್ರಾಕ್ಟೀಸ್ ಮಾಡಲಿಕ್ಕೆಲ್ಲ ಪೇಪರಲ್ಲಿ ಮಾಡಿ ನೋಡ್ತಾ ಇರ್ತೇನೆ. ಸೊ ಇದರಲ್ಲಿ ಮಾಡಿದರೆ ಒಳ್ಳೆಯದಾಗ್ತದೆ ಅಂತ ಈ ಥರ ಕಟ್ಟಿ ಅದನ್ನು ಯೂಸ್ ಮಾಡ್ಕೊಳ್ತೇನೆ. ಈ ಥರ ಎಲ್ಲ ಮಾಡಿಕೊಂಡ್ರೆ ಪೇಪರಲ್ಲಿ ಸ್ವಲ್ಪ ಸಹ ವೇಸ್ಟ್ ಆಗೋದಿಲ್ಲ. ಸೊ ನಮಗೆ ಪ್ರತಿ ಪೇಪರನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಉಳಿದಿರೋಂತಹ ಪೇಪರನ್ನು ಈ ಥರ ಪಂಚಿಂಗ್ ಮೆಷಿನಲ್ಲಿ ಪಂಚ್ ಮಾಡಿಕೊಂಡು ಅದಕ್ಕೆ ನಾನು ಹಗ್ಗ ಕಟ್ಕೊಂಡು ಪುಸ್ತಕನ ಮಾಡಿಕೊಂಡೆ. ಸೂಜಿ ದಾರದಲ್ಲಿ ಹೊಲಿದು ಕೂಡ ನಾವು ಪೇಪರಿಂದ ಪುಸ್ತಕನ ಮಾಡ್ಕೊಳ್ಬೋದು. ಈ ಥರ ಹಗ್ಗದಿಂದ ನಾವು ಪುಸ್ತಕನ ಮಾಡಿಕೊಂಡ್ರೆ ತುಂಬ ಸಮಯ ಈ ಪುಸ್ತಕ ಬಾಳಿಕೆ ಬರ್ತದೆ ಮತ್ತು ಬರೀಲಿಕ್ಕೆ ಕೂಡ ತುಂಬ ಒಳ್ಳೆಯದಾಗ್ತದೆ ಈ ಥರ ಪುಸ್ತಕದಲ್ಲಿ. ಇದು ನನ್ನ ಫೇವ್ರೇಟ್. ಈ ಥರ ಹಗ್ಗದಿಂದ ಮಾಡ್ಕೊಂಡಿರೋ ಪುಸ್ತಕ ನನ್ನ ಫೇವ್ರೇಟ್. ತುಂಬ ಕ್ಲಾಸಿಯಾಗಿ ಕಾಣ್ತದೆ. ಇದರ ಮೇಲೆ ನಾವು ಕವರನ್ನು ಹಾಕಿ ಬೈಂಡಿಂಗ್ ಎಲ್ಲ ಮಾಡಿದರೆ ಇನ್ನೂ ಕೂಡ ತುಂಬ ಚೆಂದ ಕಾಣ್ತದೆ. ಮತ್ತು ಜರ್ನಲಿಂಗ್ ಎಲ್ಲ ಮಾಡೋದಾದರೆ ಈ ಪ್ರಿಂಟಿಂಗಲ್ಲಿ ಇರುವಂತಹ ಪ್ರಿಂಟನ್ನೆಲ್ಲ ತೆಗೆದು ಅದನ್ನು ಪುಸ್ತಕಕ್ಕೆ ಅಂಟಿಸಿದರೆ ಇನ್ನೂ ಕೂಡ ಜರ್ನಲಿಂಗ್ ಮಾಡಲಿಕ್ಕೆ ಖುಷಿ ಆಗ್ತದೆ. ಈ ಥರ ಮಾಡಿ ಎಲ್ಲ ಪೇಪರಿಂದ ನಾನು ಬುಕ್ಕನ್ನು ಮಾಡಿಕೊಂಡೆ. ಬೇಕಾದರೆ ಅದನ್ನು ಲೆವೆಲ್ಲಾಗಿ ಕಟ್ ಮಾಡ್ಕೊಳ್ಬೋದು. ನಾನು ಎಂತ ಕಟ್ ಮಾಡಲಿಲ್ಲ, ಹಾಗೆಯೇ ಚೆಂದ ಕಾಣ್ತಾ ಇತ್ತು. ಸೊ ಹಾಗೆಯೇ ಬಿಟ್ಟೆ ನಾನು. ಈ ಗ್ರೋಸರಿ ಬ್ಯಾಗಿಂದ ನಮ್ಮ ನೋಟ್ಬುಕ್ ರೆಡಿ ಆಯಿತು. ಇನ್ನು ಇದನ್ನು ಯೂಸ್ ಮಾಡಿಕೊಂಡ್ರೆ ಆಯಿತು. ಈ ಬುಕ್ಕೆಲ್ಲ ಮಾಡಿ ಆಗುವಾಗ ಈ ಚಿಕ್ಕಿ ಕೂಡ ತಣ್ಣಗಾಯಿತು. ಅದನ್ನು ಒಂದು ಗಾಜಿನ ಜಾರಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ದಿನಾ ಸಂಜೆ ಒಂದೊಂದು ಪೀಸ್ ಈ ಚಿಕ್ಕಿಯನ್ನು ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಸ್ಟೋರ್ ಮಾಡಿ ಒಂದು ವಾರ ತನಕ ನೀವು ಇಟ್ಕೊಳ್ಬೋದು, ಎಂತ ಸಹ ಆಗೋದಿಲ್ಲ.
ಒಂದು ಡಬ್ಬಿಯಲ್ಲಿ ಹಾಕಿ ಗಟ್ಟಿ ಮುಚ್ಚಿ ಇಡಬೇಕು, ಇಲ್ಲಾಂದರೆ ಅದರ ಗಾಳಿ ಎಲ್ಲ ಹೋದರೆ ಕ್ರಿಸ್ಪಿನೆಸ್ ಹೋಗ್ತದೆ. ಸೊ ಒಂದು ಡಬ್ಬಿಯಲ್ಲಿ ಹಾಕಿಟ್ಟರೆ ಒಂದು ವಾರ ಆರಾಮಾಗಿ ನಾವು ಯೂಸ್ ಮಾಡ್ಕೊಳ್ಬೋದು. ಈಗ ನಾನು ಮಾಡಿರುವಂತಹ ನೋಟ್ಬುಕ್ಕಲ್ಲಿ ಕುತ್ಕೊಂಡು ಒಂದು ಕವಿತೆ ಬರಿತಾ ಇದ್ದೇನೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ, ಹೇಗುಂಟಂತ ಹೇಳಿ ಆಯಿತಾ. ಗೊಂದಲದ ಬದುಕಲ್ಲಿ ನಾನೊಬ್ಬ ಸಂತೆ, ಚಂಚಲದ ಮನಗಿಲ್ಲಿ ನೂರಾರು ಚಿಂತೆ, ಹಂಬಲದ ಅತಿಯಾಸೆ ಕಟ್ಟಿದೆ ಕಂತೆ, ನಿಶ್ಚಿಂತೆ ಇಲ್ಲದೆ ಕಾಯುತ್ತಿದೆ ಚಿತೆ, ನಾಳೆಯ ಭೀತಿಯಲ್ಲಿ ಮುಳುಗುತ್ತಿದೆ ಇಂದು, ಪರರ ಮೆಚ್ಚಿಸಲು ಬೆವರು ಉರುಳುತ್ತಿದೆ ಬೆಂದು, ಲೋಕದ ನೆಂಟರಿಗೆ ನಾನೊಬ್ಬ ಬಂದು, ನನ್ನೊಳಗೆ ನಾನಿಂದು ಬರಿಶೂನ್ಯ ಬಿಂದು, ಸಡಗರದ ಸನ್ನಾಟ ಸಾಕೆನಿಸಿದೆ ಇನ್ನು, ಮೌನದ ದಾರಿಯಲ್ಲಿ ಸಾಗಿದರೆ ಹೊನ್ನು, ನನ್ನದ್ದು ಎಂದದ್ದು ಉಳಿಯದು ಏನು, ಕೊನೆಗೂ ತಪ್ಪದು ಮೈಮೇಲೆ ಮಣ್ಣು. Vlog ಇಷ್ಟ ಆಗಿದ್ದರೆ like, share, subscribe to my channel. Thank you so much for watching. Ram Ram.